ಮ್ಯಾಮ್, ಇತ್ತೀಚೆಗೆ ನಾವು ಮೊನ್ನೆ Kashmir ಇನ್ಸಿಡೆಂಟ್ ನೋಡಿದ್ವಿ. ಆಕ್ಚುಲಿ ನೀವು ನೋಡಿದ್ರೆ ಗೊತ್ತಾಗುತ್ತೆ ನೀವು ಕೂರ್ಗ್ನವರು ಅಂತ ಬೇಸಿಕ್ಲಿ. ಸೊ ನಿಮ್ಮ ಊರ ಸೈಡು ಜಾಸ್ತಿ ಆ ಫೀಲ್ಡಿಗೆ ಹೋಗೋರು. ಸೊ ಏನ್ ಅನ್ನಿಸ್ತು ಮ್ಯಾಮ್ ಈ ತರ ಎಲ್ಲ ಅಟ್ಯಾಕ್ ಆದಾಗ?
ತುಂಬಾ ಬೇಜಾರಾಯ್ತು. ಕಾರಣ ಇಲ್ದೇನೆ ಅವ್ರದ್ದೇನೋ ಕಾರಣ ಕೊಟ್ಕೊಳ್ತಾ ಇದಾರೆ ಅವರು. ಬಟ್ ನೋ, ಈ ಏನು ಈಗಿನ ಶತಮಾನದಲ್ಲೂ ನೀವು ಆ ಥರ ನಂಗೆ ನಂಗೆ ಬೇಕು, ನಮ್ ಜಾಗ ವಾಪಸ್ ಕೊಡಿ ಅಂತ ಕೇಳೋದ್ರಲ್ಲಿ ಏನಿದೆ ಅದ್ರಲ್ಲಿ ಸಂತೋಷವಾಗಿರ್ಬೇಕು ಅನ್ಸುತ್ತೆ. ಅವ್ರಿಗೆ ಅವ್ರಿಗೆ ಏನ್ ಬೇಕು ಅವಾಗ ಕೊಟ್ಟಿದ್ದಾರೆ, ಅದನ್ನ ಅಷ್ಟ್ ಇಟ್ಕೊಂಡು ಅವ್ರು ಆರಾಮಾಗಿ ಲೈಫ್ ಲೀಡ್ ಮಾಡ್ಬೋದು. ಅಲ್ಲಿ ಇಲ್ಲಿ ನಮ್ಮನ್ನು ಆರಾಮಾಗಿ ಇರಕ್ ಬಿಡ್ಬೋದು. ಆಕ್ಚುಲಿ ನಮ್ ತಾಯಿ ಹತ್ತು ಹನ್ನೆರಡು ದಿವ್ಸದ ಹಿಂದೆ ಅಲ್ಲೇ ಹೋಗಿದ್ರು. ಸೊ ಶಾಕ್ ಆಯ್ತು ನಮ್ಗೆ. ಅವ್ರು ಒಂದ್ ತಿಂಗಳಿಂದ ಅಲ್ಲೇ ಇದಾರಂತೆ. ಸೊ ಅಲ್ಲಿ ಒಂದ್ ತಿಂಗಳಿದ್ದಾಗ ನಮ್ಮಮ್ಮ ಹೇಳ್ತಾ ಇದ್ರು, ಅವ್ರು ನಮ್ಮನ್ನು ನೋಡಿರ್ಬೋದೇನೋ ನಾವು ಹೋದಾಗ, ಅಲ್ಲಿಗೆ ಹೋದಾಗ ನಾವು ನೋಡಿರ್ಬೋದೇನೋ, ಎಷ್ಟು ಒಂಥರ ಭಯ ಆಗುತ್ತೆ, ಹೋಗ್ ಬಂದ್ಬಿಟ್ವಿ ಅಲ್ಲಿಂದ ಹಿಂಗಾಗ್ಬಿಡ್ತಲ್ಲ ಅಂತ. ನೀವ್ ಯಾವ ಒಂದು ರಿಲಿಜನ್ ಅಂತ ಕೇಳಿ ಸಾಯಿಸಿದ್ರು ಅಂತ ಕೇಳಿದಾಗ ಇನ್ನೂ ಬೇಜಾರಾಯ್ತು. ಅಂದ್ರೆ they are targeting one religion, that is not good at all. ಆಮೇಲೆ ನಮ್ ಎಲ್ರಿಗೂ ಅವ್ರವ್ರ ಜೀವನ ಆರಾಮಾಗಿರ್ಬೋದಪ್ಪ, ಯಾಕೆ ಬೇಕಿದೆಲ್ಲ ಅಂತ ನನ್ಗನ್ಸುತ್ತೆ ಅಲ್ವಾ. ಬೇರೆ ಎಷ್ಟೊಂದ್ ಏನೇನೋ ಇದೆ ಲೈಫಲ್ಲಿ, ಅದನ್ ಬಿಟ್ಟು ಒಬ್ರನ್ ಕೊಲ್ ಕೊಂದು ನಮ್ಗೆ ಆ ಜಾಗ ಕೊಡಿ, ನಾವ್ ಅದ್ ಆ ಹಿಂಗ್ ಮಾಡ್ತೀವಿ. ಇವಾಗ ನೋಡಿ, ಅಲ್ಲಿ ಲೋಕಲೈಟ್ಸ್ಗೆ ಟೂರಿಸಮ್ಮೇ ಎಲ್ಲ. ನಮ್ಮಮ್ಮ ಹೇಳ್ತಾ ಇದ್ರು ಅಲ್ಲಿ ಬೇರೆ ಏನೂ ಇಲ್ಲ, ಟೂರಿಸ್ಟ್ ಬಂದ್ರೇನೆ ಅವ್ರ ಲೈಫ್ ನಡೆಯೋದು ಅಂತ. ಈಗ ಇಂಥದ್ದೊಂದು ಇನ್ಸಿಡೆಂಟ್ ಆಗ್ಬಿಡ್ತು. ಇವಾಗ ಅವ್ರದ್ದು ಡೈಲಿ ಬ್ರೆಡ್ ಅಂಡ್ ಬಟರ್ ಹೋಯ್ತಾ, ಜನ ಇವಾಗ ಹೋಗಕ್ ಹೆದರ್ತಾರೆ. ಎಷ್ಟೇ ಇದ್ ಮಾಡಿದ್ರು ಒಂದು ಅದು ಒಂದ್ ತಲೆ ಏನು ಸ್ವಲ್ಪ ದಿನ ಬೇಕೇ ಬೇಕು ಅಲ್ಲಿ ಮೈಂಡಿಂದ ನಿಮ್ಗೆ ಹೋಗಿ ಮತ್ತೆ ಅಲ್ಲಿಗೆ ಹೋಗೋದಕ್ಕೆ. ಸೊ ಅಷ್ಟ್ ಜನದ ಲೈವ್ಲಿಹುಡ್ ಹಾಳಾಯ್ತು. ಬಟ್ ಲೋಕಲ್ ಸಪೋರ್ಟ್ ಇಲ್ಲದೆ ಅವ್ರು ಆ ಥರ ಅಲ್ಲಿ ಅಷ್ಟ್ ದಿನ ಇರಕ್ ಆಗಲ್ಲ. ಯಾರೋ ಒಂದಷ್ಟು ಜನ ಮಾಡಿದ್ದಕ್ಕೆ ಇಡೀ ಆ ಇವರೇ ಅಲ್ಲಿ ಕಷ್ಟಪಡೋದಿದೆಯಲ್ಲ, it is not good. ಮತ್ತೆ ಪಾಪ ನಮ್ಗೆ ಎಕ್ಸ್ಪ್ರೆಸ್ ಮಾಡಕ್ಕೆ ಆಗಲ್ಲ what they ಗಾ ಅಲ್ಲಿ ಏನಾಯ್ತು ಅಂತ. ಅವ್ರು ಹೇಳೋದೆಲ್ಲ ಕೇಳಿದ್ರೆ ಮೈ ಜುಮ್ ಅಂತ ಅನ್ಸುತ್ತೆ. ಆ ನಾವ್ ಇಲ್ಲಿರೋದಕ್ಕೆ ನಮ್ಗೆ ಅಷ್ಟು ಇಂಪ್ಯಾಕ್ಟ್ ಆಗಲ್ವೇನೋ, ಬಟ್ ಸ್ಟಿಲ್ ಅವ್ರು ಯಾರು ನಮ್ಗೆ ಯಾರಂತಾನೆ ಗೊತ್ತಿಲ್ಲ, ಆದ್ರೂನು ಅವ್ರಲ್ಲಿ ಹಂಗ್ ಆ ಥರ ಒಂದ್ ರೀತಿಲಿ ಅವ್ರು ಸತ್ ಹೋದ್ರು ಅಂದಾಗ ತುಂಬಾನೇ ಬೇಜಾರಾಗುತ್ತೆ.
ಆಕ್ಚುಲಿ ಇವಾಗ ಮೊನ್ನೆ ಮೊನ್ನೆ ಇನ್ಸಿಡೆಂಟ್ ಪುಲ್ವಾಮಾ ದಾಳಿ ಆದಾಗ್ಲೇ ನಮಗೆ Kashmir ಅಂದ್ರೆ ಒಂದ್ ಲೆವೆಲಿಗೆ ಭಯ ಇತ್ತು. ಇನ್ನೂ ಆ ಭಯ, ಆ ದಾಳಿ ನಡೆದಿದ್ದು ಇವತ್ತಿಗೂ ನಾವು ಯಾರು ಮರ್ತಿಲ್ಲ. ಇವತ್ತಿಗೂ ಬ್ಲಾಕ್ ಡೇ ಅಂತ ಸೆಲೆಬ್ರೇಟ್ ಮಾಡ್ತೀವಿ. ಅಂಥದ್ರಲ್ಲಿ ಒಬ್ಬ ಪಾಪ ಆರ್ ಮದ್ವೆ ಆಗಿ ಆರ್ ದಿನ ಆಗಿದ್ದ ಜೋಡಿಗೆ
ತುಂಬಾ ಅನ್ಯಾಯ, ತುಂಬಾ ಅನ್ಯಾಯ. ಆ ಥರ ಆಗ್ಲೇಬಾರ್ದಾಗಿತ್ತು. ಅದನ್ನ ನಾನು ನಿಜವಾಗ್ಲೂ ಎಲ್ರೂ ಖಂಡಿಸ್ತಾ ಇದ್ದಾರೆ. ಆ ಅವರಿಗೆ ನಾನು ಅನ್ಸುತ್ತೆ Modiji and government, central government ಕರೆಕ್ಟಾಗಿ ಉತ್ತರ ಕೊಡ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಇನ್ನೊಂದ್ಸಲ ಅವ್ರು ನಮ್ಮ ತಂಟೆಗೆ ಬರಬಾರ್ದು ಆ ಥರ.
ಅದೇ ಹೇಳ್ತಾ ಇರೋದು, ಯಾಕ್ ಬೇಕು ಈ ಜಗಳನೇ ಬೇಡ. ಆಕ್ಚುಲಿ ಆರಾಮಾಗಿ ಇಟ್ಕೊ, ಏನ್ ಜಾಗ ಇದೆಯೋ ಅದ್ರಲ್ಲಿ ಆರಾಮಾಗಿ ಬದುಕ್ಬೋದು. ಅದನ್ನ ತಗೊಂಡ್ ಏನ್ ಮಾಡೋದಿದೆ? ಏನಿದೆ ಅದನ್ನ ಇಟ್ಕೊಂಡು ಆರಾಮಾಗಿ ಜೀವನ ಮಾಡಕ್ ಅವ್ರಿಗೆ ಇಷ್ಟ ಇಲ್ಲ. ನಾವ್ ಆರಾಮಾಗಿ ಇದೀವಿ, ಅದನ್ನು ಬಿಡ್ತಾ ಇಲ್ಲ. ನಾವೇನ್ ಅವ್ರ ಮೇಲೆ ಹೋಗ್ತಾ ಇಲ್ಲ, ನಮ್ಮಿಂದ ಈ ಕಡೆ ಯಾರು ಹೋಗಿ ಅವ್ರಿಗೆ ಯಾವ ತೊಂದ್ರೆನೂ ಕೊಡ್ತಾ ಇಲ್ಲ. ಅವರೇ ಆ ಕಡೆಯಿಂದ ಬಂದು ನಮಗ್ ತೊಂದ್ರೆ ಕೊಡ್ತಾ ಇದ್ದಾರೆ. ತುಂಬಾ ತಪ್ಪು ಅದು ಮಾಡಿದ್ದು, ತುಂಬಾನೇ ತಪ್ಪು.
ಶಾಕ್ ಇದು. ತುಂಬಾ ಜನ ಹೋಗಿದ್ರು ಈ ಕರ್ನಾಟಕದಿಂದ, ಎಲ್ಲಾನು ಹುಷ ಹುಷಾರಾಗಿ ಕರ್ಕೊಂಡ್ ಬರ್ತಾ ಇದಾರೆ. ಒಂದ್ ಸೆಕೆಂಡ್ ಆ ನ್ಯೂಸ್ ಬಂದ ತಕ್ಷಣ ಹಿಂಗೂ ಸಾಯಿಸ್ತಾರ, ಹಿಂಗೂ ಇರ್ತಾರ.
ಹೌದು, ಅಷ್ಟ್ ಅಂದ್ರೆ ಹಂಗ್ ಬ ಬಹಿರಂಗವಾಗಿ ಓಪನ್ ಪ್ಲೇಸ್ ಅಲ್ಲಿ ಆ ತರ ಹೋಗಿ ಹೋಗಿ ಕೇಳಿ ಸಾಯಿಸಿದ್ದಾರೆ ಅಂತಂದ್ರೆ ತುಂಬಾ ಅನ್ಯಾಯ. ಎಷ್ಟು ಕ್ರೂರತ್ವ ಇದೆ ಅಂತ ಅನ್ಸುತ್ತೆ.
ನಾವೆಲ್ಲ ಹಿಂದೆ ಕತೆಗಳಲ್ಲಿ ಪುಸ್ತಕ ಓದಿದ್ವಿ, ಬುಕ್ಕಲ್ಲೆಲ್ಲ ಹೋ ಹಿಂದೆ ಹಿಂಗಿದ್ರಂತೆ ಅಂತ.
ಹ್ಮ್ ಅಷ್ಟು ಹಂಗೆ ಇದಾರೆ.
ಬಟ್ ಈಗ ಕಣ್ಣಾರೆ ನೋಡ್ತಾ ಇದೀವಿ.
ಅಷ್ಟು ಒಂದು ಆ, ರಾಕ್ಷಸ ಪ್ರವೃತ್ತಿ ಅಂತ ಹೇಳ್ತಾರಲ್ಲ, ಆ ತರ ತುಂಬಾನೇ ತಪ್ಪು. ಅವ್ರನ್ನ ಯಾರನ್ನೂ ಬಿಡಬಾರ್ದು ನಮ್ ಗೌರ್ಮೆಂಟ್ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ, ಕೇಳ್ಕೊಳಕ್ಕೂ ಇಷ್ಟಪಡ್ತೀನಿ.